ಇದು ನೋಡಿ, ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದು.
Fifty five sir.
ಇದರಲ್ಲಿ ಎಲ್ಲ ಕಲರ್ ಸಿಗುತ್ತೆ ನಿಮಗೆ.
Okay sir.
ಒಂದು ಟ್ವೆಂಟಿ ಕಲರ್ಸ್ ಬರುತ್ತೆ ಇದರಲ್ಲಿ.
ಹಾಂ ಸರ್.
ಅದೇ ಥರ ಇದು ಪ್ರಿಂಟೆಡ್ನಲ್ಲಿ ಬರುತ್ತೆ. ಇದು ಕೂಡ ಫಿಫ್ಟಿ ಫೈವ್ ರುಪೀಸ್ ನಿಮಗೆ. ಇದು ಇದು ನೋಡಿ, ಏಯ್ಟಿ ರುಪೀಸ್ ಬೀಳುತ್ತೆ.
ಹಾಂ ಸರ್.
ಕ್ರಶ್ ಕಪಡೆ ಬಟ್ಟೆ ಬರುತ್ತೆ. ಬಟ್ಟೆ ಬಣ್ಣೆ ಹೋಗಲ್ಲ, ಸಿಂಕ್ ಆಗಲ್ಲ, ಹರಿಯಲ್ಲ.
ಓಕೆ. ಹಾಂ ಸರ್.
ಇದರಲ್ಲಿ ತುಂಬ ವೆರೈಟಿ ಬರುತ್ತೆ. ಇದು ಬಟ್ಟೆ
ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ಮೊಹಮ್ಮದ್ ಇಮ್ತಿಯಾಜ್ ಅಂತ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ನಮ್ಮದು ಬಳ್ಳಾರಿ ಸರ್.
ಬಳ್ಳಾರಿಯಿಂದ ಬಂದಿದ್ದೀರಾ.
ಬಳ್ಳಾರಿ
ಓಕೆ, ಇದು ಫಸ್ಟ್ ಟೈಮ್ ಇವರು ಅಂಗಡಿಗೆ ಬಂದಿದ್ದೆ, ಇದಕ್ಕೆ ಮುಂಚೆ ಬಂದಿದೆ ಸರ್?
ಸರ್. ನಾವು ಇಲ್ಲಿ ಇವ್ರ ಅಂಗಡಿ ಬರೋಕ್ಕೆ ತ್ರೀ ತ್ರೀ ಇಯರ್ಸ್ ಆಯಿತು. ಮೂರು ವರ್ಷದಿಂದ ಬರ್ತಾ ಇದ್ದೀವಿ.
ಮೂರು ವರ್ಷದಿಂದ ಬರ್ತಾ ಇದ್ದೀರಾ.
ಕಂಟಿನ್ಯೂ ಇಲ್ಲೇ ಸರ್.
ಓಕೆ, ಯಾವ ಥರ ಇದೆ ಸರ್ ಕಲೆಕ್ಷನ್ ಎಲ್ಲ ಇಲ್ಲಿ?
ಚೆನ್ನಾಗಿ ಸಿಗ್ತಾರೆ ಎಲ್ಲ. ಪ್ಲಾಜೋ, ಆ್ಯಂಕಲ್ ಲೆಗಿನ್ಸು ಎಲ್ಲ ಸೆಟ್ ಸಿಗುತ್ತೆ.
ಹಾಂ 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 ಕ್ವಾಲಿಟಿ ಚೆನ್ನಾಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ. ರೇಟ್ನೂ ರೀಸನೇಬಲ್ ಕೊಡ್ತಾರೆ.
ಹಾಂ ಹಾಂ ಸರ್, ಯಾಕಂದರೆ ನಮ್ಮ ವ್ಯೂವರ್ಸ್ ನೋಡ್ತಾ ಇದ್ದಾರಲ್ಲ ಸರ್, ಅವರು ಇಲ್ಲೇ ಬಂದು ಪರ್ಚೇಸ್ ಮಾಡ್ಬೋದು, ಒಂದು ಏನಾರು ಒಳ್ಳೆಯ ಒಂದು ಉದ್ಯೋಗ ಮಾಡ್ಬೋದು ಸರ್.
ಚೆನ್ನಾಗಿದೆ ಕ್ವಾಲಿಟಿ. ಒಳ್ಳೆ ಮಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಚೆನ್ನಾಗಿರುತ್ತೆ ಕ್ವಾಲಿಟಿ. ಅವ್ರು ಯಾವುದೇ ಹೊಸ ಐಟಮ್ ಬಂದ್ರೂ ಅವ್ರು ವಾಟ್ಸಪ್ ಹಾಕ್ತಾರೆ, ವೀಡಿಯೋ ಕಾಲಲ್ಲಿ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾರೆ.
ಹಾಂ ಹಾಂ ಸರ್. ಹಾಂ ಸರ್, ಚೆನ್ನಾಗಿದೆ, ತಗೋ ತಗೋಬೋದು ಸರ್.
ಚೆನ್ನಾಗಿದೆ ಸರ್. ಯಾರನ್ನು ವ್ಯಾಪಾರ ಮಾಡೋರು ಬಂದು ತೊಗೋಬೋದು ಆರಾಮಾಗಿ. ಆರಾಮಾಗಿ ತಗೋ, ಹಂಡ್ರೆಡ್ ಪರ್ಸೆಂಟ್.
ಓಕೆ ಓಕೆ, ಧನ್ಯವಾದ ಸರ್.
ಇದು ಏಯ್ಟಿ ಫೈವ್ ರುಪೀಸ್ ಬೀಳುತ್ತೆ ನಿಮಗೆ. ಇದರಲ್ಲಿ ಹಾಂ ಅದೇ ಸೇಮ್ ಬಟ್ಟೆ, ಡಿಸೈನ್ ತುಂಬ ಬರುತ್ತೆ ಇದರಲ್ಲಿ ಕೂಡ.
Eighty five rupees sir print. ಹಾಂ ಸರ್.
ಫುಲ್ ಗೇರಾ ಬರುತ್ತೆ.
ಹಾಂ ಸರ್, ಇದು ಟೂ ಫಿಫ್ಟಿದಲ್ಲಿ ಸರ್ ಇದು.
ಮತ್ತು ಚೆಸ್ಟ್ನಲ್ಲಿ ಡಬಲ್ ಕ್ರಾಸ್ ಬರುತ್ತೆ, ಡಬಲ್ ಕ್ರಾಸ್ ಬರುತ್ತೆ, ಲೈನಿಂಗ್ ಬರುತ್ತೆ, ಅಸ್ತರ್ ಬರುತ್ತೆ.
ಹಾಂ ಸರ್, ಒಳಗಡೆ ಮತ್ತು ಇದು ಲೈನಿಂಗ್ ಇರತ್ತೆ ಏನು ಸರ್ ಇದು? ಓಕೆ ಓಕೆ.
ನಮ್ಮ ಹತ್ರ ತ್ರೀ ಪೀಸ್ನಲ್ಲೂ ಬರುತ್ತೆ. ತ್ರೀ ಪೀಸ್ ನಿಮಗೆ ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಬರುತ್ತೆ. ಪ್ಯೂರ್ ಕಾಟನ್ ಬರುತ್ತೆ, ಟಾಪ್ ಬಾಟಮ್ dupatta ಎಲ್ಲ ಸೇರಿ ಬರುತ್ತೆ. ಟೂ ಫಿಫ್ಟಿ ರುಪೀಸ್.
ಹಾಂ ಸರ್.
ಇದರಲ್ಲಿ ತುಂಬ ವೆರೈಟಿ ಇದೆ. ಮತ್ತೆ ಕಾಂಬೋ ಪ್ಯಾಕಿಂಗ್ ಬರುತ್ತೆ, M L X L S ಎಲ್ಲ ಸೈಜ್ ಬರುತ್ತೆ.
ಹಾಂ ಸರ್,
ಇದು ನ್ಯಾರೋ ಸೆಟ್ ಟಾಪ್ ಬಾಟಮ್, ಇದು ಟೂ ಫಿಫ್ಟಿ ರುಪೀಸ್ ಬೀಳುತ್ತೆ. ಇದು ಇದು ಒನ್ ತರ್ಟಿ ರುಪೀಸ್ ಬೀಳುತ್ತೆ.
ಒನ್ ಥರ್ಟಿ ರುಪೀಸ್ ಸರ್ ಇದು.
ಅದರಲ್ಲಿ ತುಂಬ ಡಿಸೈನ್ ಬರುತ್ತೆ ಅದರಲ್ಲೂ ಕೂಡ ನಿಮಗೆ.
ಹಾಂ ಸರ್. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್, ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಟಿಕಾರಿ ಗಾರ್ಮೆಂಟಿಂದ. ಈ ಶಾಪ್ ಸ್ನೇಹಿತರೆ ನಿಮ್ಗೆ ಏನಿದೆ ಅಲ್ಲ ಬರುವುದು ನಿಮಗೆ ಇದು ಸ್ನೇಹಿತರೆ, ನೀವು ಏನು ನೋಡ್ತಾ ಇದ್ದೀರಲ್ಲ ಕಾಳಿಕಾ ಮಂದಿರ ಇದೆ. ಕಾಳಿಕಾ ಮಂದಿರ ಬ್ಯಾಕ್ ಸೈಡ್ ಸ್ನೇಹಿತರೆ ಇದು ಶಾಪ್ನ ಬರುವುದು ನಿಮಗೆ. ಈಗ ಶಾಪ್ ಒಳಗಡೆ ಹೋಗೋಣ ಫ್ರೆಂಡ್ಸ್, ಯಾವ ಯಾವ ಕಲೆಕ್ಷನ್ ಅದಾವ, ಏನೇನು ಅದಾವ ಅದೆಲ್ಲ ನೋಡ್ಕೊಳ್ಳೋಣ. ಸರ್ಗೆ ಬೆಟ್ ಆಗೋಣ. ಬೆಟ್ಟಾಗಿ ಇವತ್ತಿಂದ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ಶಾಪ್ದಲ್ಲಿ ನಿಮಗೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ, ಕುರ್ತೀಸ್ ಟಾಪಿಂದ ಎಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಇವ್ರ ಹತ್ರ ನಿಮಗೆ ಎಲ್ಲ ಥರದ್ದು ವೆರೈಟಿನ ಸಿಗತ್ತೆ, ಒಳ್ಳೆ ಒಳ್ಳೆ ಕಲೆಕ್ಷನ್ ಇರುತ್ತೆ. ಇಲ್ಲೇನು ಎಲ್ಲ ಕಸ್ಟಮರ್ ಬಂದಿದ್ದಾರೆ, ನೀವು ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ ಕಲೆಕ್ಷನ್ ಬೇಕಂತ ಹೇಳಿ ಕುರ್ತಿದೆಲ್ಲ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ಇಲ್ಲೆಲ್ಲ ನೋಡ್ಕೋಬೋದು ನೀವು ಯಾವ ಥರ ಇದೆ. ಎಲ್ಲ ಥರದ್ದು ಕ್ವಾಂಟಿಟಿ ಇವ್ರ ಹತ್ರ ಸಿಗತ್ತೆ ಸ್ನೇಹಿತರೆ. ಇಲ್ಲೇನು ಇದೆ ನಿಮಗೆ, ಈ ಸೈಡ್ ಇದೆ, ತುಂಬ ವೆರೈಟಿ ಇದೆ ಸ್ನೇಹಿತರೆ. ಎಲ್ಲ ಮಾರಕ್ಕೆ ಬೇಕಂತ ಹೇಳಿದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು ಸ್ನೇಹಿತರೆ. ಈ ಥರ ಎಲ್ಲ ಕುರ್ತೀಸ್ ಕಲೆಕ್ಷನ್ ಒಳಗೆ ಎಲ್ಲ ಥರದ್ದು ವೆರೈಟಿ ಸಿಗತ್ತೆ. ಅದು ಯಾವ ಯಾವ ಇದೆ, ಏನೇನು ರೇಟಿಂದ ಇದೆ ಅದು ಎಲ್ಲ ನೋಡ್ಕೊಳ್ಳೋಣ. ಅದೇ ಥರ ನಿಮಗೆ ಮತ್ತೆ ಇದರಲ್ಲಿ ನೈಟಿ ಗಿಟಿ ಬೇಕಂತ ಹೇಳಿ ಅದನ್ನು ಸಿಗತ್ತೆ ಇವ್ರ ಹತ್ರ. ಇದು ಎಲ್ಲ ಕುರ್ತೀಸ್ ಟಾಪಿಂದ ನಿಮ್ಗೆ ಏನಿದೆಲ್ಲ ಮಾರಕ್ಕೆ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಇದರಲ್ಲಿ ನಿಮಗೆ ಈ ಥರ ಶಾರ್ಟ್ ಟಾಪ್ ಬೇಕಂದ್ರೆ ಅದನ್ನು ಸಿಗತ್ತೆ, ಲಾಂಗ್ ಟಾಪ್ ಇದೆ. ಇದೇ ಥರ ನಿಮಗೆ ಸೆಟ್ ಬೇಕಂತ ಹೇಳಿ ಸೆಟ್ಟು ಸಿಗತ್ತೆ, two piece three piece set ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಇದೆ ಸ್ನೇಹಿತರೆ. ಈಗ ಸರಿಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ನಮಸ್ಕಾರ ಸರ್.
ಹಾಂ ನಮಸ್ಕಾರ.
ಸರ್, ಸ್ವಲ್ಪ ನಮ್ಮ ಇವರಿಗೆ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ಓಕೆ, ನನ್ನ ಹೆಸರು ವಿಜಯ್ ಅಂತ. ನಮ್ಮ ಅಂಗಡಿ ಹೆಸರು TIKARE GARMENTS ಅಂತ.
ಹಾಂ ಸರ್. ಓಕೆ.
ನಮ್ಮ ಅದು ಅಂಗಡಿ ಶಾಪ್ ಆ್ಯಕ್ಚುಲಿ ಶಂಕರಮಠ ಹತ್ರ S B I A T M ಇದೆ, ಕಾಳಿಕಾ ದೇವಸ್ಥಾನ ಎಕ್ಸಾಕ್ಟ್ ಬ್ಯಾಕ್ ಸೈಡ್, ಅಲ್ಲೇ ಬಾಜುನೇ ಪಕ್ಕನೇ ನಮ್ಮ ಶಾಪ್ ಇರೋದು.
ಹಾಂ. ಓಕೆ ಓಕೆ, ಕಂದಗಾರ್ ಗಲ್ಲಿ ಒಳಗೆ ಬರುತ್ತೆ ಸರ್ ಇದು.
ಹಾಂ, ಶಂಕರಮಠ ಸರ್ಕಲ್ ಹತ್ರನೇ ಬರೋದು.
ಓಕೆ. ಹಾಂ, ಓಕೆ.
ನಮ್ಮ ಹತ್ರ
ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ನಿಮ್ಮ ಹತ್ರ ಟಾಪ್ ಕುರ್ತೀಸ್?
ನಮ್ಮ ಹತ್ರ ಏಯ್ಟಿ ರುಪೀಸ್ ಎಲ್ಲ ಸ್ಟಾರ್ಟ್ ಇದೆ. Eighty, ninety, hundred, one ten ಇದೆ. ಅಲ್ಲಿಂದ ಮತ್ತೆ two fifty, three hundred up to ನಿಮ್ಗೆ ತ್ರೀ ಸೆಟ್ ಎಲ್ಲ ಇದೆ.
ಹಾಂ,
ಟೂ ಫಿಫ್ಟಿಯಿಂದ three hundred, four hundred, four ಫಿಫ್ಟಿವರೆಗೂ ಇದೆ ಸೆಟ್ನಲ್ಲೆಲ್ಲ.
ಎಲ್ಲ ಇದೆ. ಓಕೆ, ಸ್ವಲ್ಪ ನಮ್ಮ ಊರಿಗೆ ಯಾವುದಾದ್ರು ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ ನಮ್ಮ ತೋರಿಸ್ಕೊಡಿ ಸರ್.
ಓಕೆ, ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ.
ಹಾಂ ಸರ್.
ಇದು ನೋಡಿ, ಏಯ್ಟಿ ರುಪೀಸ್ ಬೀಳುತ್ತೆ.
ಹಾಂ ಸರ್.
ಕ್ರಶ್ ಕಪಡೆ ಬಟ್ಟೆ ಬರುತ್ತೆ. ಬಟ್ಟೆ ಬಣ್ಣೆ ಹೋಗಲ್ಲ, ಸಿಂಕ್ ಆಗಲ್ಲ, ಹರಿಯಲ್ಲ.
ಓಕೆ. ಹಾಂ ಸರ್.
ಇದರಲ್ಲಿ ತುಂಬ ವೆರೈಟಿ ಬರ್ತದೆ. ಇದು ಬಟ್ಟೆ ಸ್ಟ್ರಕ್ಕು ಇರುತ್ತೆ.
ಹಾಂ ಸರ್.
ಇದರಲ್ಲಿ ಕಲರ್ಸು ಬರುತ್ತೆ ನಿಮಗೆ, ಲೈಟ್ ಚಾರ್ಟ್, Dark chart, ಇದರಲ್ಲಿ ಪ್ರಿಂಟ್ ಕೂಡ ಬರುತ್ತೆ.
ಕಲರ್ಸ್. ಹಾಂ sir. Okay.
ಇದು ಏಯ್ಟಿ ಫೈವ್ ರುಪೀಸ್ ಬೀಳುತ್ತೆ ನಿಮಗೆ. ಇದರಲ್ಲಿ ಹಾಂ ಅದೇ ಸೇಮ್ ಬಟ್ಟೆ, ಡಿಸೈನ್ ತುಂಬ ಬರುತ್ತೆ ಇದರಲ್ಲಿ ಕೂಡ.
Eighty five rupees sir print. ಹಾಂ ಸರ್. ಓಕೆ, ಇದು ಕಲರ್ ಬೇಕಂದ್ರೆ ಇದ್ರಾಗೂ.
ಇದೇ ಥರ ನಮಗೆ ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಐವತ್ತು, ಟೂ ಹಂಡ್ರೆಡು, ತ್ರೀ ಹಂಡ್ರೆಡು, ತ್ರೀ ಫಿಫ್ಟಿವರೆಗೂ ವೆರೈಟಿ ತುಂಬ ವೆರೈಟೀಸ್ ಇದೆ.
ಹಾಂ
ತೋರಿಸ್ತೀನಿ ನಿಮ್ಗೆ, ಒಂದೊಂದೇ ತೋರಿಸ್ತೀನಿ.
ಹಾಂ ಸರ್. ಓಕೆ, ತೋರಿಸ್ಕೊಡಿ.
ನೂರ ಹದಿನೈದು ರೂಪಾಯಿ ಬೀಳುತ್ತೆ ಇದು.
ಹಾಂ ಸರ್.
ಇದು ಕೂಡ ಒಳ್ಳೆ ಡಿಸೈನ್ ಇದೆ. ಒಂದು ಪೀಸ್ ತೋರಿಸ್ತೀನಿ ನಿಮಗೆ.
ಓಕೆ, ಇದು ನೋಡ್ಕೋಬೋದು ಸ್ನೇಹಿತರೆ.
ಎಕ್ಸೆಲ್ ಡಬಲ್ ಎರಡೂ ಬರುತ್ತೆ,
ಹಾಂ sir. Okay, X L double X L ಎರಡೂ ಸಿಗತ್ತೆ ಸರ್.
ಎರಡೂ ಬರುತ್ತೆ. ಇದರಲ್ಲಿ ಡಿಸೈನ್ ನೋಡಿ, ಇಲ್ಲಿ ಹಾಕಿದೆ ನೋಡಿ.
ಓಕೆ ಓಕೆ ಓಕೆ, ಇದು ಎಲ್ಲ ಕಲರ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇದರಲ್ಲಿ ನಿಮಗೆ ಡಿಸೈನ್ ಕಲರ್ ಎಲ್ಲ ಬೇರೆ ಬೇರೆ ಸಿಗತ್ತೆ ನಿಮಗೆ.
ಡಿಸೈನ್ ಒಂದರಿಂದ ಒಂದು ಬರುತ್ತೆ, ಒಳ್ಳೆ ಒಳ್ಳೆ ಡಿಸೈನ್ ಬರುತ್ತೆ.
ಯಾಕಂದ್ರೆ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ವೆರೈಟಿ ಇವ್ರ ಹತ್ರ ಇರುತ್ತೆ. ಹಾಂ,
ಇದು ಬಂದು ನೋಡಿ, ಇದು ಒನ್ ಸೆವೆಂಟಿ ಇದು ವಿತ್ ಲೈನಿಂಗ್ ಬರುತ್ತೆ.
ಒನ್ ಸೆವೆಂಟಿ ಇದೆ ಸರ್ ಇದು. ಹಾಂ ಸರ್.
ಇದು ಚೆನ್ನಾಗಿ ನಡೀತೆ ಇವಾಗ, ಮಸ್ಲಿನ್ ಬಟ್ಟೆ ಅಂತೇಳಿ.
ಓಕೆ. ಹಾಂ ಸರ್.
ಇದರಲ್ಲಿ ಎಮ್ ಹಾಂ ಎಸ್ ಕಸಿ ಬರುತ್ತೆ.
ಸೈಡಿಗೆ ಮತ್ತು ಕಸಿನೋ ಬರುತ್ತೆ ಸರ್ ಇದು? ಓಕೆ ಓಕೆ, ಇದು Naira cut ಥರ ಸರ್ ಇದು.
ಮತ್ತು M M L X L sir combo pack ಬರುತ್ತೆ.
ಹಾಂ ಸರ್.
ಇದರಲ್ಲಿ ಡಿಸೈನ್ ಬರುತ್ತೆ, ಇದರಲ್ಲಿ ಕೊಡ್ತೀನಿ ನಿಮಗೆ.
ಓಕೆ, ಇದರಲ್ಲಿ ಎಲ್ಲ ಮತ್ತು ನಿಮಗೆ ಡಿಸೈನ್ ಗಿಸೈನ್ ಬೇಕಂತ ಹೇಳಿ ಸ್ನೇಹಿತರೆ ಇಲ್ಲೇ ಇದೆ, ನೋಡ್ಕೋಬೋದು ಡಿಸೈನ್ ನಿಮಗೆ.
ಇಲ್ಲಿ ನೋಡಿ ಡಿಸೈನ್ ಸರ್, ಬಟ್ಟೆ ಎಲ್ಲ ಫುಲ್ ಗ್ಯಾರಂಟಿ ಬರುತ್ತೆ.
ಹಾಂ ಸರ್.
ಈ ಐಟಮ್ ನೋಡಿ, ಇದು ಒಳ್ಳೆ ಫುಲ್ ವರ್ಕ್ ಬರುತ್ತೆ.
ಹಾಂ ಸರ್.
ನೂರ ಹದಿನೈದು ರೂಪಾಯಿ ಬೀಳುತ್ತೆ.
ಹಾಂ ಸರ್.
ಮಸ್ತ್ ಕ್ವಾಲಿಟಿ ಇದೆ, ಬಟ್ಟೆ ಏನೂ ಆಗಲ್ಲ.
ಓಕೆ.
ಇದರಲ್ಲಿ ಕೂಡ ಕಲರ್ ಡಿಸೈನ್ ಬರುತ್ತೆ ನಿಮಗೆ.
ಹಾಂ ಸರ್. ಓಕೆ, ಈ ಥರ ವರ್ಕ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು ಫುಲ್ ಇದು. ಮತ್ತು ನಿಮಗೆ ಚಿಕನ್ ವರ್ಕ್ದಲ್ಲಿ ಇದು ವರ್ಕ್ನ ಆಗಿದೆ, ಅದೇನೋ ನೋಡ್ಕೋಬೋದು. ಎಲ್ಲ ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ.
ಇದರಲ್ಲಿ ಇದರಲ್ಲಿ ಕಲರ್ ಸಿಗುತ್ತೆ ನೋಡಿ, ಡಿಸೈನ್ಸ್ ಕಲರ್ಸ್ ಎಲ್ಲ ಬೇರೆ ಬೇರೆ ಇರುತ್ತೆ.
ಹಾಂ ಸರ್. ಓಕೆ, ಇದು ಕಲರ್ದಲ್ಲಿ ಡಿಸೈನ್ ಮತ್ತು ನಿಮಗೆ ಇದರಲ್ಲಿ.
ಇನ್ನೂ ಕಲರ್ಸ್ ತುಂಬ ಇದೆ. ಇದರಲ್ಲಿ ಕಡಿಮೆ ಅನ್ನೊಂದು ಹದಿನೈದು ರೇಟ್ ಇದೆ, ಬೇರೆ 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 ರೇಟ್ ಇದೆ.
ಹಾಂ ಸರ್. ಓಕೆ, ಯಾಕಂದರೆ ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ ಸ್ನೇಹಿತರೆ.
ಇದರಲ್ಲಿ ತುಂಬ ಇನ್ನೂ ಒಳ್ಳೆ ಒಳ್ಳೆ ಡಿಸೈನ್ ಬೇಕಂದ್ರೂ ಇದರಲ್ಲಿ ಇದೆ.
ಹಾಂ ಸರ್.
ತುಂಬ ಗೇಟು ದೊಡ್ಡ ಗೇರ ಬರುತ್ತೆ.
ಓಕೆ
ಸೈಜ್ ಎಕ್ಸೆಲ್ ಎಕ್ಸೆಲ್ ಎರಡೂ ಬರುತ್ತೆ. ಮತ್ತು ರೇಟ್ ಕೂಡ ರೀಸನೇಬಲ್ ಇದೆ.
ಓಕೆ.
ಇದು ಆಲ್ಮೋಸ್ಟ್ ನಿಮಗೆ ಇದು two fifty to three hundred, three ಫಿಫ್ಟಿವರೆಗೂ ಒಳ್ಳೆ ಒಳ್ಳೆ ಡಿಸೈನ್ ಇದೆ.
ಹಾಂ ಸರ್.
ಈ ಥರ ಬರುತ್ತೆ, ಫುಲ್ ಗೇರ ಬರುತ್ತೆ.
ಓಕೆ. ಹಾಂ ಸರ್.
ಮತ್ತು ಚೆಸ್ಟ್ನಲ್ಲಿ ಡಬಲ್ ಕ್ರಾಸ್ ಬರುತ್ತೆ, ಡಬಲ್ ಕ್ರಾಸ್ ಬರುತ್ತೆ, ಲೈನಿಂಗ್ ಬರುತ್ತೆ, ಅಸ್ತರ್ ಬರುತ್ತೆ, ಸ್ಲೀವ್ಸ್ಗೂ ಡಿಸೈನ್ ಬರುತ್ತೆ.
ಇದು ಟೂ ಫಿಫ್ಟಿದಲ್ಲಿ ಸರ್ ಇದು. ಹಾಂ ಸರ್. ಒಳಗಡೆ ಮತ್ತು ಇದು ಲೈನಿಂಗ್ ಇರುತ್ತೆ ಏನು ಸರ್ ಇದು? ಓಕೆ ಓಕೆ ಸರ್, ಅಸ್ತರ್ ಇರುತ್ತೆ. ಓಕೆ ಓಕೆ.
ಇದೇ ಥರ ತುಂಬ ಡಿಸೈನ್ ಇದೆ ನಮ್ಮ ಹತ್ರ. ಇದೆಲ್ಲ ನೋಡಿ ಡಿಸೈನ್ ನೋಡಿ, ಇಲ್ಲಿ ತುಂಬ ಡಿಸೈನ್ ಇದೆ ಇದರಲ್ಲಿ.
ಹಾಂ ಸರ್. ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಕಡಿಮೆ ಒಂದು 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 ಅರವತ್ತು ಎಪ್ಪತ್ತು ಡಿಸೈನ್ ಇದೆ ಸರ್ ಇವಾಗ ಸದ್ಯ.
ಓಕೆ ಓಕೆ ಇದು ಸ್ನೇಹಿತರೆ ಎಲ್ಲ ನಿಮಗೆ ರಂಜಾನ್ದಲ್ಲಿ ಮಾರಕ್ಕೆಲ್ಲ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡ್ಬೋದು.
ಇವಾಗ ನೋಡಿ,
ಯಾಕಂದ್ರೆ ರಂಜಾನ್ ಮತ್ತು ಉಗಾದಿ ಎರಡೂ ಕೂಡ ಬಂದಾವು.
ಹ್ಞೂ
ಹಿಂಗಾಗಿ ನಿಮಗೆ ಎಲ್ಲ ಕಡೆಯೂ ಸೇಲ್ ಮಾಡೋಕೆ ಬೇಕಂತ ಹೇಳಿದ್ರೆ ವಿಸಿಟ್ ಮಾಡ್ಬೋದು.
ತುಂಬ ಡಿಸೈನ್ ಇದೆ ಇಲ್ಲಿ ನೋಡ್ಬೋದು ನೀವು. ಇವಾಗ ಜಸ್ಟ್ ಬಂದಿರೋ ಸ್ಟಾಕ್ ಇದು.
ಹಾಂ ಸರ್. ಓಕೆ.
ತುಂಬ ಒಳ್ಳೆ ಒಳ್ಳೆ ಡಿಸೈನ್ ಇದೆ.
ಹಾಂ ಸರ್.
ಇಲ್ಲೆಲ್ಲ ಇದೆ ನೋಡಿ, ತುಂಬ ಡಿಸೈನ್ ಇದೆ.
ಓಕೆ ಓಕೆ ಸರ್. ಇದ್ರಾಗೆಲ್ಲ ನಿಮಗೆ ಟೂ ಫಿಫ್ಟಿದಲ್ಲಿ ಬೇಕಂತ ಹೇಳಿದರೆ two fifty, two sixty, two seventy, ನಿಮಗೆ ತ್ರೀ ಹಂಡ್ರೆಡ್ ಒಳಗೆ ಬೇಕಂದ್ರೆ ಅದೂ ಇದೆ, ನಿಮಗೆ ಟೂ ಹಂಡ್ರೆಡ್ ಒಳಗಡೆ ಬೇಕಂದ್ರೆ ಅದೂ ಇದೆ.
ನಿಮ್ಗೆ ಎಲ್ಲ ರೇಂಜಲ್ಲೂ ಸಿಗುತ್ತೆ ಸರ್. ನಿಮ್ಗೆ ಯಾವ ರೇಂಜ್ ಬೇಕು ಆ ರೇಂಜಲ್ಲಿ ಸಿಗುತ್ತೆ ಎಲ್ಲ.
Okay okay sir.
ಇದು ನೋಡಿ, ಜಾರ್ಜೆಟ್ನಲ್ಲಿ ದುಪ್ಪಟ್ಟ ಇರೋದು ತ್ರೀ ಟ್ವೆಂಟಿ ರುಪೀಸ್ ಸಿಗುತ್ತೆ ನಿಮಗೆ.
ಹಾಂ ಸರ್. ತ್ರೀ ಟ್ವೆಂಟಿ ಸರ್ ಇದು.
ಹಾಂ, ಇದರಲ್ಲಿ ಲೈಟ್ ಕಲರ್ ಚಾರ್ಟು ಇದೆ, ಮತ್ತು ಡಾರ್ಕ್ ಕಲರ್ ಚಾರ್ಟು ಬರುತ್ತೆ,
ಓಕೆ ಓಕೆ. ಹಾಂ ಸರ್. ಓಕೆ, ಲೈಟ್ ಬೇಕಂದ್ರೆ ಲೈಟ್ ಇರುತ್ತೆ, ಡಾರ್ಕ್ ಬೇಕಂದ್ರೆ ಡಾರ್ಕ್ ಇರುತ್ತೆ.
ವಿತ್ ದುಪ್ಪಟ್ಟ ಇರುತ್ತೆ.
ಹಾಂ sir, with dupatta.
Okay,
Okay, two piece set sir ಇದು.
ನಮ್ಮ ಹತ್ರ ತ್ರೀ ಪೀಸ್ನಲ್ಲೂ ಬರುತ್ತೆ. ತ್ರೀ ಪೀಸ್ ನಿಮಗೆ ಸ್ಟಾರ್ಟಿಂಗ್ ಟೂ ಫಿಫ್ಟಿಯಿಂದ ಬರುತ್ತೆ. ಪ್ಯೂರ್ ಕಾಟನ್ ಬರುತ್ತೆ, ಟಾಪ್ ಬಾಟಮ್ ದುಪ್ಪಟ್ಟ ಎಲ್ಲ ಸೇರಿ ಬರುತ್ತೆ. ಟೂ ಫಿಫ್ಟಿ ರುಪೀಸ್.
ಹಾಂ ಸರ್.
ಇದರಲ್ಲಿ ತುಂಬ ವೆರೈಟಿ ಇದೆ. ಮತ್ತೆ ಕಾಂಬೋ ಪ್ಯಾಕಿಂಗ್ ಬರುತ್ತೆ, M L X L S ಎಲ್ಲ ಸೈಜ್ ಬರುತ್ತೆ.
ಹಾಂ ಸರ್.
ಇದು ನ್ಯಾರೋ ಸೆಟ್ ಟಾಪ್ ಬಾಟಮ್, ಇದು ಟೂ ಫಿಫ್ಟಿ ರುಪೀಸ್ ಬರುತ್ತೆ ಇದು.
ಹಾಂ ಸರ್.
ಇದು ಕ್ಯಾಪ್ಸಲ್ ಪ್ರಿಂಟ್ ಮೇಲೆ ಇದು three piece top bottom dupatta, ಒಳ್ಳೆ ಕ್ವಾಲಿಟಿ, ಕಲರ್ ಗ್ಯಾರಂಟಿ ಎಲ್ಲ ಇರುತ್ತೆ. ಇದು ಫೋರ್ ಹಂಡ್ರೆಡ್ ರುಪೀಸ್ ಬರುತ್ತೆ.
ಹಾಂ ಸರ್.
ಇದು ಕ್ಯಾಪ್ಸಲ್ ಪ್ರಿಂಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ, ಇದು ಇದು ತ್ರೀ ಏಯ್ಟಿ ರುಪೀಸ್ ಬರುತ್ತೆ. ಪೌಚ್ ಪ್ಯಾಕಿಂಗ್ ಬರುತ್ತೆ, ಈ ತರ ಪ್ಯಾಕಿಂಗ್ ಬರುತ್ತೆ, ಅದು ನೀವು ನೋಡ್ಬೋದು.
ತ್ರೀ ಏಯ್ಟಿ ಸರ್ ಇದು. ಹಾಂ ಸರ್. ಓಕೆ, ಮೇಲ್ಗಡೆ ಇದೆಯಲ್ಲ ಸರ್ ಇದು.
ಹಾ, ಅದು ಪೌಚ್ ಪ್ಯಾಕಿಂಗ್ ಎಲ್ಲ.
ಓಕೆ ಓಕೆ.
ಇನ್ನೊಂದು ರೋಮನ್ ಸಿಲ್ಕ್ ಬರುತ್ತೆ, ವಿತ್ dupatta ಟಾಪ್ ಬಾಟಮ್ ಎಲ್ಲ ಬರುತ್ತೆ. ಇದು ತ್ರೀ ಸಿಕ್ಸ್ಟಿ ರುಪೀಸ್ ಬರುತ್ತೆ, ವಿತ್ ಲೈನಿಂಗ್ ಎಲ್ಲ ಬರುತ್ತೆ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ ಸರ್. ಓಕೆ ಓಕೆ, ವಿತ್ ಲೈನಿಂಗ್ ಇರುತ್ತೆ ಸರ್ ಇದು.
ಹಾ, ಇದು ಹೆವಿನಲ್ಲಿ ರಿಯಾನ್ ಬಟ್ಟೆ ಫೋರ್ ಸೆವೆಂಟಿ ರುಪೀಸ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಇದು ಎಂಟು ಪೀಸ್ ಬ್ಯಾಗ್ ಬರುತ್ತೆ ಈ ತರ.
Okay okay.
ಇದರಲ್ಲಿ M L X L double combo bag.
ಹಾಂ sir.
Three eighty set ಅಂದ್ರೆ ಅಲ್ಲ, ಇದರಲ್ಲಿ ಇದರಲ್ಲಿ ತುಂಬಾ ರೇಟ್ ಇದೆ ನೋಡಿ.
ಹಾಂ ಸರ್.
ಇಷ್ಟು ಬಂದಿರೋ ಸ್ಟಾಕ್ ಇದು. ಇವೆಲ್ಲ ಈ ತರ ಬರುತ್ತೆ ಪ್ಯಾಕಿಂಗ್.
Okay okay sir.
ಇಷ್ಟು ಇದರಲ್ಲಿ ಡಿಸೈನ್ ತುಂಬಾ ಇದೆ, ಇದರಲ್ಲಿ ನೋಡ್ಬೋದು ನೀವು. ತುಂಬಾ ಅಂದ್ರೆ ತುಂಬಾ ಇದೆ ಡಿಸೈನ್.
ಹಾಂ ಸರ್.
ಇಲ್ಲೂ ಇದೆ, ಮೇಲ್ಗಡೆ ಇದೆ, ಅಲ್ಲೂ ಇದೆ, ಪೂರಾ ಸ್ಟಾಕ್ ಇದೆ.
ಓಕೆ, ಇದೆ.
ಒಂದು ಫೋರ್ ಹಂಡ್ರೆಡ್ ನಲ್ಲಿ ಸ್ಟಾಕ್ ಇದೆ. ಅದು ಇದು ತೋರಿಸಿ ನೋಡಿ.
ಹಾಂ ಸರ್.
ಇದು combo packing, M L X L double L
Okay okay okay, ಈ ಥರ ಕಾಂಬೋ ಪ್ಯಾಕ್ ಬರುತ್ತೆ ಸರ್ ಇದು?
combo pack ಬರುತ್ತೆ. ಇದರಲ್ಲಿ ತುಂಬಾ ವೆರೈಟಿ ಇದೆ ಡಿಸೈನ್, ಒಳ್ಳೆ ಒಳ್ಳೆ ಡಿಸೈನ್ ಇದೆ ಇದರಲ್ಲಿ.
ಓಕೆ ಓಕೆ. ಹಾಂ ಸರ್. ಓಕೆ.
ಟಾಪ್ ಬಾಟಮ್ ದುಪ್ಪಟ್ಟ ಮೂರು ಸೇರಿ ಬರುತ್ತೆ.
ಹಾಂ ಸರ್.
ಇನ್ನೂ ವೆರೈಟಿ ತುಂಬಾ ಇದೆ, ಫುಲ್ ಇದೆ ಮಾಲ್, ಗೋಡೌನಲ್ಲಿ ಸ್ಟಾಕ್ ಇದೆ. ಎಷ್ಟು ಬೇಕಷ್ಟು ವೆರೈಟಿ ಸಿಗುತ್ತೆ ನಿಮಗೆ.
ಹಾಂ ಸರ್. ಓಕೆ ಓಕೆ, ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕಷ್ಟು ಸಿಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಒಂದೇ ಥರ ಇಲ್ಲ, ತುಂಬ ಥರದ್ದು ವೆರೈಟಿ ಇದೆ. ಅಷ್ಟು ಕವರ್ ಮಾಡಬೇಕು ಒಂದೇ ವಿಡಿಯೋದಲ್ಲಿ ಅಂತ ಹೇಳಿಲ್ಲ ಸರ್. ಇದು ಶಾರ್ಟ್ ಟಾಪ್ ಬಗ್ಗೆ ಸ್ವಲ್ಪ ಮಾಹಿತಿನ ಕೊಡಿ ಸರ್.
ಹಾ ಸರ್, ಇದು ಇದು ಒನ್ ತರ್ಟಿ ರುಪೀಸ್ ಬೀಳುತ್ತೆ.
ಒನ್ ಥರ್ಟಿ ರುಪೀಸ್ ಸರ್ ಇದು.
ಅದರಲ್ಲಿ ತುಂಬಾ ಡಿಸೈನ್ ಬರುತ್ತೆ ಅದರಲ್ಲೂ ಕೂಡ ನಿಮಗೆ.
ಹಾಂ ಸರ್.
ಇದು ನೋಡಿ, ಇದು ಒನ್ ತರ್ಟಿ ರುಪೀಸ್ ಶಾರ್ಟ್ನಲ್ಲಿ one thirty rupees, one thirty ಎಲ್ಲ ಇವು.
ಓಕೆ, ಇದು ಎಲ್ಲ ಒಂದು ಶಾರ್ಟ್ ಟಾಪ್ದಲ್ಲಿ sir ಇದು. okay,
ತುಂಬ ಒಳ್ಳೆ ಇವಾಗ ಫುಲ್ ರನ್ನಿಂಗ್ ಇದೆ ಇವಾಗ ಈ ಐಟಮ್.
ಹೌದು ಸರ್, ಜೀನ್ಸ್ ಮೇಲೆ ಎಲ್ಲ ಟಾಪ್ ಹಾಕೊಳ್ಳೋಕೆ ಬೇಕಂತ ಹೇಳಿದರೆ ವಿಸಿಟ್ ಮಾಡ್ಬೋದು ಸ್ನೇಹಿತರೆ ನೀವು.
ಹಾಂ, ತುಂಬ ಸ್ಟಾಕ್ ಇದೆ
ಇದೂ ಇವ್ರ ಹತ್ರ ಸಿಗತ್ತೆ.
ನಮ್ಮ ಹತ್ರ. ಸ್ಟಾಲ್ ಕೂಡ ಸಿಗುತ್ತೆ.
ಹಾಂ ಸರ್.
ತುಂಬ ಕಲರ್ಸ್ ಇದೆ. ಬಟ್ಟೆ ಫುಲ್ ಗ್ಯಾರಂಟಿ, ಬಣ್ಣ ಹೋಗಲ್ಲ, ಏನಾಗಲ್ಲ. ಸಿಕ್ಸ್ಟಿ ಫೈವ್ rupees ಬರುತ್ತೆ.
ಹಾಂ sir, ಸಿಕ್ಸ್ಟಿ ಫೈವ್ ರುಪೀಸ್ ಸರ್ ಇದು.
ಇದರಲ್ಲಿ ತುಂಬ ನಿಮ್ಗೆ ಇಷ್ಟು ಕಲರ್ ಸಿಗುತ್ತೆ ನಿಮಗೆ.
ಓಕೆ ಓಕೆ ಸರ್, ಕಲರ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಇಲ್ಲಿದೆ, ಇಲ್ಲಿ
ಸ್ನೇಹಿತರೆ, ಇದೇನಿದೆಲ್ಲ ಎಲ್ಲ ಇಲ್ಲೇ ಸ್ಟಾಕ್ ಇರುತ್ತೆ, ಇಲ್ಲಿ ಎಲ್ಲ ನೋಡ್ಕೋಬೋದು. ಇದೆಲ್ಲ ವೇಲ್ ಸೆಕ್ಷನ್ ಸ್ನೇಹಿತರೆ. ಇಲ್ಲಿ ನಿಮಗೆ ಇಪ್ಪತ್ತೈದು ರೂಪಾಯಿಲಿಂದ ವೇಲ್ ವೇಲ್ನ ಸ್ಟಾರ್ಟ್ ಆಗುತ್ತೆ ಇವ್ರ ಹತ್ರ ಈ ಥರ. ಮತ್ತು ಅದರಲ್ಲಿ ನಿಮಗೆ ಎಲ್ಲ ಪ್ಲಾಜೋ ಗ್ಲಾಜೋ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ ನಿಮಗೆ. ನೈಟೀಸ್ ಇದೆ, ಲೆಗಿನ್ಸ್ ಇದೆ, ಎಲ್ಲ ವೆರೈಟಿ ಇಲ್ಲಿ ಸ್ಟಾಕ್ ಇದೆ ಸ್ನೇಹಿತರೆ. ಅದೆಲ್ಲ ನೋಡ್ಕೋಬೋದು ನೀವು. ಈ ಥರ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಎಲ್ಲ ಥರದ್ದು ಐಟಮ್ನ ಇವ್ರ ಹತ್ರ ಸಿಗತ್ತೆ.
ಇದು ಕ್ರಶ್, ಇದರಲ್ಲಿ ನಿಮ್ಗೆ ಡಿಸೈನ್ ಸಿಗುತ್ತೆ.
ಓಕೆ ಸರ್, ಇದು ನೈಟಿ ಸ್ನೇಹಿತರೆ ನೋಡ್ಕೋಬೋದು.
ಇದು ಹಂಡ್ರೆಡ್ ರುಪೀಸ್.
ಹಾಂ ಸರ್.
ಅದು ಬಿಟ್ಟರೆ ಇದು ಸ್ಪನ್ ಸಿಗುತ್ತೆ. ಇದರಲ್ಲಿ ವಿತ್ ಎಂಬ್ರಾಯ್ಡ್ರಿ ಬರುತ್ತೆ, ವಿತ್ ಲೈಸ್ ಇರುತ್ತೆ, ಎರಡೂ ಇರುತ್ತೆ.
ಓಕೆ, ಎರಡೂ ಇರುತ್ತೆ ಸರ್.
ಇದು one twenty five.
One twenty five sir ಇದು. ಓಕೆ, ನೈಟಿನ. Okay sir,
Cotton one thirty five ಇಂದ ಸಿಗುತ್ತೆ ನಿಮ್ಮ ಹತ್ರ. ಇದು ಎಂಬ್ರಾಯ್ಡ್ರಿದು two twenty ಇದೆ.
one thirty five sir.
ಇದರಲ್ಲಿ ಕಡಿಮೆ ಬೇಕಂದ್ರೆ ಒನ್ ತರ್ಟಿ ಫೈವ್ ಇದೆ ನಮ್ಮ ಹತ್ರ.
ಹಾಂ sir.
With sleeves piping, side pocket ಎಲ್ಲ ಬರುತ್ತೆ.
Okay okay ಓಕೆ ಓಕೆ
ಇದು ಮತ್ತು ನೆಟೆಡ್ ಬಟ್ಟೆಯಲ್ಲಿ ಬೇಕಂದ್ರೂ ಇರುತ್ತೆ. ಇದು ಹಂಡ್ರೆಡ್ ರುಪೀಸ್ ಸ್ಟಾರ್ಟ್ ಇದೆ. Half sleeves, full sleeves, umbrella ಎಲ್ಲ ಬರುತ್ತೆ ಇದರಲ್ಲಿ.
hundred rupees sir ಇದು. ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಹಂಡ್ರೆಡಿಂದ ಸ್ಟಾರ್ಟ್ ಇದೆ ಇದು, ಹಂಡ್ರೆಡಿಂದ start.
ಹಂಡ್ರೆಡ್ ರುಪೀಸ್ ಸರ್ ಇದು. Okay okay sir.
ಮತ್ತು ಅಲ್ಫೈನ್ ಬೇಕಾದ್ರೂ ಇದೆ,
Alpine sir.
With embroidery ಎಲ್ಲ ಬರುತ್ತೆ. ಟೂ ಸಿಕ್ಸ್ಟಿ rupees ಬೀಳುತ್ತೆ.
Okay, two sixty sir ಇದು.
ವಿತ್ ಸೈಡ್ ಪಾಕೆಟ್ ಎಲ್ಲ ಬರುತ್ತೆ.
ಓಕೆ ಓಕೆ ಸರ್. ಹಾಂ ಸರ್.
ಸ್ಪನ್ನಲ್ಲಿ ಎಂಬ್ರಾಯ್ಡ್ರಿ ಕೂಡ ಸಿಗುತ್ತೆ.
ಓಕೆ.
ಇದರಲ್ಲಿ ಒನ್ ತರ್ಟಿಯಿಂದ ಸ್ಟಾರ್ಟ್ ಇದೆ, one thirty, one thirty five.
ಹಾಂ ಸರ್. ಓಕೆ.
ಇದರಲ್ಲಿ ತುಂಬ ಡಿಸೈನ್ ಬೇಕಾದ್ರೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಬೇಕಾದರೆ ಈ ಥರ ವೆರೈಟಿ ಸಿಗುತ್ತೆ ನಿಮಗೆ.
ಹಾಂ ಸರ್.
ಇವೆಲ್ಲ ಎಂಬ್ರಾಯ್ಡ್ರಿ ಡಿಸೈನ್ ಇವು.
ವೆರೈಟಿ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಸಿಗತ್ತೆ.
ಎಷ್ಟು ಬೇಕಾದ್ರೆ ಸಿಗುತ್ತೆ ಸರ್ ನಿಮಗೆಲ್ಲ. ಇಷ್ಟೆಲ್ಲ ಪಾರ್ಸಲ್ ಎಲ್ಲ ನೈಟಿದೇ ಇರೋದು ಆ್ಯಕ್ಚುಲಿ ಎಲ್ಲ.
ಓಕೆ ಓಕೆ ಸರ್. ಹಾಂ ಸರ್. ಓಕೆ, quantity ನೋಡ್ಕೋಬೋದು ಸ್ನೇಹಿತರೆ.
ಇವು ನೋಡಿ, one twenty five rupees nighty ಇವೆಲ್ಲ.
ಓಕೆ ಸರ್, ಇದು ಎಲ್ಲ ಇಲ್ಲಿ ಇದೆ. ಲೆಗಿನ್ಸ್ ಗಿನ್ಸ್ ಎಲ್ಲ ಬೇಕಂದ್ರೆ ಎಲ್ಲ ಸಿಗತ್ತೆ ನಿಮಗೆ ಅದೇ ಥರ.
ಕಾಟನ್ ಲೆಗಿನ್ಸ್ ಸಿಗುತ್ತೆ ಸೆವೆಂಟಿ ಫೈವ್ ರುಪೀಸ್ ನಮ್ಮ ಹತ್ರ. ಎಕ್ಸೆಲ್ ಎಕ್ಸೆಲ್ ಎರಡೂ ಬರುತ್ತೆ.
ಹಾಂ ಸರ್.
ಮತ್ತು ಕಾಟನ್ ದುಪ್ಪಟ್ಟ ಬೇಕಾದ್ರೂ ಇದೆ,
ಓಕೆ,
ಸಿಕ್ಸ್ಟಿ ಫೈವ್ ರುಪೀಸ್ ಬೀಳುತ್ತೆ.
ಸಿಕ್ಸ್ಟಿ ಫೈವ್ ಸರ್ ಇದು.
ಕಲರ್ ಗ್ಯಾರಂಟಿ ಇರುತ್ತೆ, ಸೈಜ್ ದೊಡ್ಡದಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಸರ್. Okay,
ಇದು ವೇಲ್ ಎಲ್ಲ ಟ್ವೆಂಟಿ ಫೈವ್ ರುಪೀಸ್ ನಮ್ಮ ಹತ್ರ.
ಟ್ವೆಂಟಿ ಫೈವ್ ರುಪೀಸ್ ಸರ್ ಇದು.
ಇದರಲ್ಲಿ ಎಷ್ಟು ಬೇಕಷ್ಟು ಕ್ವಾಂಟಿಟಿ ಸಿಗುತ್ತೆ, ಎಷ್ಟು ಬೇಕಷ್ಟು ಕಲರ್ ಸಿಗುತ್ತೆ.
ಹಾಂ ಸರ್.
ಇಷ್ಟು ನಿಮ್ಗೆ ಒಂದೇ ಕಸ್ಟಮರ್ ನಿಮ್ಗೆ ಐದುನೂರು ಸಾವಿರ ಪೀಸ್ ಬೇಕಾದ್ರೂ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ಇಲ್ಲಿ ನೋಡ್ಕೋಬೋದು ಸ್ನೇಹಿತರೆ, ಯಾಕಂದರೆ ಕ್ಯಾಮ್ರಾದಲ್ಲಿ ಬರ್ತಾ ಇಲ್ಲ ಅಷ್ಟಿದೆ ಕ್ವಾಂಟಿಟಿನ. ಆಲ್ರೆಡಿ ಸ್ಟಾರ್ಟಿಂಗ್ ನಿಮಗೆ ತೋರಿಸಿದ್ದೇನೆ.
ಇದು ಚಿಕ್ಕ ಮಕ್ಕಳ ನೈಟ್ ಡ್ರೆಸ್ ನೋಡಿ, ಇದು ಇದು ಹಂಡ್ರೆಡಿಂದ ಸ್ಟಾರ್ಟ್ ಇದೆ, ಟಾಪ್ ಬಾಟಮ್.
ಹಾಂ ಸರ್. ಹಾಂ ಸರ್. ಓಕೆ.
ಇದರಲ್ಲಿ ಸೈಜ್ ಕೂಡ ಬರುತ್ತೆ, two three four five six seven.
ಹಾಂ sir. Okay, ಎಲ್ಲ ಸೈಜ್ ಸಿಗತ್ತೆ ಸರ್.
ಇದು ಸಣ್ಣ ಮಕ್ಕಳದ್ದು ಟಿ ಶರ್ಟ್, ಬ್ಯಾಕ್ ಪ್ರಿಂಟ್ ಇರೋದು, Fifty five rupees ಸಿಗುತ್ತೆ.
ಹಾಂ sir. Okay okay sir. Fifty five sir.
ಇದು ಮಕ್ಕಳದ್ದು ರೆಗ್ಯುಲರ್ ಟ್ವೆಂಟಿ ಫೈವ್ ರುಪೀಸ್ ಬರುತ್ತೆ T shirt.
Twenty five. Okay sir.
ಇದು ದೊಡ್ಡವ್ರದ್ದು seventy rupees T shirt.
Seventy rupees sir. Okay.
ಇದು ಮಕ್ಕಳದ್ದು ನೈಟ್ ಡ್ರೆಸ್, Half pant ಮತ್ತು ಟಿ ಶರ್ಟ್ ಎರಡು ಬರುತ್ತೆ.
ಹಾಂ sir. ಓಕೆ, eighty rupees sir.
ಏಯ್ಟಿ ರುಪೀಸ್ ಬರುತ್ತೆ ನಿಮಗೆ.
Okay.
ಇದು ಚಿಕ್ಕ ಮಕ್ಕಳದ್ದು ಟಿ ಶರ್ಟ್ ಲೇಡೀಸ್, ಇದು ಫಿಫ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ,
ಹಾಂ ಸರ್. Fifty five rupees sir. Okay okay.
Size ಮೇಲೆ ಡಿಪೆಂಡ್.
ಒಂದೇ ಶಾಪ್ದಲ್ಲಿ ನಿಮಗೆ ಎಲ್ಲ ಕಲೆಕ್ಷನ್ನ ಸಿಗುತ್ತೆ ಸ್ನೇಹಿತರೆ. ಒಂದು ಸತ ಶಾಪಿಗೆ ವಿಸಿಟ್ ಮಾಡಿರಿ, ಯಾಕಂದ್ರೆ ಕಲೆಕ್ಷನ್ ತುಂಬ ಇದೆ. ಅಷ್ಟು ಒಂದೇ ವಿಡಿಯೋದಲ್ಲಿ ಕವರ್ ಮಾಡಬೇಕಂತ ಆಗಲ್ಲ. ಯಾಕಂದ್ರೆ ಏನು ಇಂಪಾರ್ಟೆಂಟ್ ಐಟಮ್ ಇದೆ ಅಷ್ಟೇ ಕವರ್ ಮಾಡಿದ್ದೀವಿ, ಇನ್ನೂ ತುಂಬ ಐಟಮ್ ಇದೆ, ಅಷ್ಟು ಕವರ್ ಮಾಡಬೇಕಂತ ಆಗಲ್ಲ. ಒಂದು ಸತ ವಿಸಿಟ್ ಮಾಡಿದಂದರೆ ಎಲ್ಲ ಕಲೆಕ್ಷನ್ನ ನೀವು ನೋಡ್ಕೋಬೋದು.
ನಮ್ಮ ಹತ್ರ ಪ್ಲಾಜೋ ಕೂಡ ಸಿಗುತ್ತೆ. ಸ್ಟಾರ್ಟಿಂಗ್ ನಿಮ್ಗೆ ಫಿಫ್ಟಿ ಫೈವ್ ರುಪೀಸಿಂದ ಸ್ಟಾರ್ಟ್ ಇದೆ. ಇದು ನೋಡಿ ಐವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದು.
Fifty five sir.
ಇದರಲ್ಲಿ ಎಲ್ಲ ಕಲರ್ ಸಿಗುತ್ತೆ ನಿಮಗೆ, ಒಂದು ಟ್ವೆಂಟಿ ಕಲರ್ಸ್ ಬರುತ್ತೆ ಇದರಲ್ಲಿ.
Okay sir. ಹಾಂ ಸರ್.
ಅದೇ ಥರ ಇದು ಪ್ರಿಂಟೆಡ್ನಲ್ಲಿ ಬರುತ್ತೆ. ಇದು ಕೂಡ ಫಿಫ್ಟಿ ಫೈವ್ ರುಪೀಸ್ ನಿಮಗೆ. ಇದ್ರ ಚಿಕ್ಕ ಮಕ್ಕಳದ್ದು ಕೂಡ ಬರುತ್ತೆ, ಸ್ಮಾಲ್ ಮಕ್ಕಳದ್ದು ಇದೆ.
ಹಾಂ ಸರ್. ಓಕೆ.
ಇದು ಒನ್ ಟೆನ್ ರುಪೀಸ್ ಇದು ಚೈನಾ ಪ್ಲಾಜೋ ವಿತ್ ನಾಡ ಎಲ್ಲ ಬರುತ್ತೆ.
ಹಾಂ ಸರ್. Okay okay sir.
ಇದು ಕೂಡ ಫಿಟ್ಟಿಂಗ್ ಪ್ಯಾಂಟ್ ಬರುತ್ತೆ ವಿತ್ ಸೈಡ್ ಪಾಕೆಟ್ ನಾಡ ಎಲ್ಲ ಬರುತ್ತೆ.
ಹಾಂ ಸರ್.
ಇದು ಕೂಡ ಒನ್ ten rupees ಬರುತ್ತೆ.
Okay, one ten sir.
ಇದು ನೋಡಿ ಪ್ರಿಂಟೆಡ್ನಲ್ಲಿ ಅದರಲ್ಲಿ ಇದು China palazzo one ten rupees ಬರುತ್ತೆ.
ಹಾಂ sir. Okay sir.
ಇದು ಫುಲ್ ಹೆವಿ ಬಟ್ಟೆ ವಿತ್ ನಾಡ ಎಲ್ಲ ಬರುತ್ತೆ ಎಲ್ಲ.
ಹಾಂ ಸರ್. ಓಕೆ.
ಫುಲ್ ಫಾರ್ ಸ್ಟ್ರೆಚಬಲ್ ಬಟ್ಟೆ ಇರುತ್ತೆ ಅದು. ಇದು ಕೂಡ ನಿಮ್ಗೆ ಒನ್ ಟೆನ್ ಸಿಗುತ್ತೆ.
ಹಾಂ ಸರ್. ಓಕೆ ಓಕೆ.
ಅದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತೆ.
ಹಾಂ ಸರ್.
ಇವೆಲ್ಲ one ten rupees heavy quality material ಎಲ್ಲ.
One ten.
ಇದರಲ್ಲಿ Colours ನಿಮಗೆಲ್ಲ ಹನ್ನೆರಡು ಪೀಸ್ ಬರುತ್ತೆ.
Okay okay sir.
ಹನ್ನೆರಡು ಪೀಸ್ನಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ ನಿಮಗೆ.
ಹಾಂ. ಓಕೆ. ಹಾಂ ಸರ್.
ನಮ್ಮ ಹತ್ರ ಆ್ಯಂಕಲ್ ಲೆಗಿನ್ಸ್ ಕೂಡ ಸಿಗುತ್ತೆ. L X L double L with pouch pack ಬರುತ್ತೆ.
ಹಾಂ sir.
ಈ ಥರ ಫೋರ್ ವೇ ಬಟ್ಟೆ ಬರುತ್ತೆ. ಇದು ನೋಡಿ ಫುಲ್ ಸ್ಟ್ರೆಚ್ ಇರುತ್ತೆ, ಉದ್ದಾನು ಸ್ಟ್ರೆಚ್ ಇರುತ್ತೆ, ಪ್ಲಸ್ ಬಾಟಮ್ ಸ್ಟಿಕ್ಕರ್ ಬರುತ್ತೆ.
ಹಾಂ ಸರ್. ಹಾಂ ಸರ್.
ಒನ್ ಟೆನ್ ರುಪೀಸ್ ಬೀಳುತ್ತೆ ನಿಮಗೆ.
Okay okay.
ಮತ್ತು ಇದರಲ್ಲಿ ಲಾಂಗ್ ಕೂಡ ಸಿಗುತ್ತೆ ನಿಮಗೆ, ಅದು ಒನ್ ತರ್ಟಿ ರುಪೀಸ್ ಸಿಗುತ್ತೆ ನಿಮಗೆ.
ಹಾಂ, one thirty. Okay sir.
ಅದರಲ್ಲಿ X L double L three X L ಮೂರು ಸೈಜ್ ಸಿಗುತ್ತೆ.
Okay okay sir.